ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ filmibeat Kannada, ನಾನು ಚಂದನ. ಕೆಲವರು ಇಂಡಸ್ಟ್ರಿಗೆ ಬಂದು ಸೂಪರ್ ಡೂಪರ್ ಹಿಟ್ ಸಿನಿಮಾಗಳನ್ನ ಕೊಟ್ಟು ಕಣ್ಮರೆ ಆಗೋಗ್ತಾರೆ. ಇನ್ನು ಕೆಲವರು ಒಂದೋ ಎರಡೋ ಸಿನಿಮಾ ಮಾಡಿ ಮಾಯ ಆಗೋಗ್ತಾರೆ. ಇನ್ನು ಕೆಲವರು ಆಕ್ಟಿವ್ ಆಗಿದಾರಪ್ಪ ಅಂತ ಅಂದ್ಕೊಳ್ತಿದ್ದಂಗೆನೆ ಸಡನ್ ಆಗಿ ಚಿತ್ರರಂಗದಿಂದ ದೂರ ಆಗೋಗ್ತಾರೆ. ಅಂಥದ್ದೇ ಸಾಲಿಗೆ ಸೇರಿರೋರು Nikitha Thukral. ಇವರು ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಮುಂಬೈನಲ್ಲೇ. ಆದರೆ ಒಂದು ಪಂಜಾಬಿ ಕುಟುಂಬಕ್ಕೆ ಸೇರಿದಂಥವ್ರು ನಿಕಿತಾ. ಇವರು ಜುಲೈ ಹದಿನಾರು ಸಾವಿರದ ಒಂಬೈನೂರ ಎಂಬತ್ತು ಒಂದರಲ್ಲಿ ಜನಿಸ್ತಾರೆ. ನಮ್ಮ Kannada cinema ಮೂಲಕ ಇವರು ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡ್ತಾರೆ. ರಾಜ್ಕುಮಾರಿ ಅನ್ನೋ ಒಂದು ಸಿನಿಮಾ ಮೂಲಕ ಇಂಡಸ್ಟ್ರಿಗೆ ಎಂಟ್ರಿ ಕೊಡ್ತಾರೆ. ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟವರು ಸಾಕಷ್ಟು ಸಿನಿಮಾಗಳಲ್ಲಿ ನಟಿಸ್ತಾ ಹೋಗ್ತಾರೆ. ವಂಶಿ ಆಗಿರ್ಬೋದು, ಮುಕುಂದ ಮುರಾರಿ ಆಗಿರ್ಬೋದು, ಸಂಗೊಳ್ಳಿ ರಾಯಣ್ಣ ಆಗಿರ್ಬೋದು, ಹೀಗೆ ಸಾಕಷ್ಟು ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡಿ ಒಂದು ಛಾಪನ್ನ ಮೂಡಿಸಿದಂತಹ ನಟಿ ಒಂದು ಕಾಂಟ್ರವರ್ಸಿಗೆ ಗುರಿಯಾಗ್ತಾರೆ. ಆ ಕಾಂಟ್ರವರ್ಸಿ ನಮ್ಗೆಲ್ರಿಗೂ ಗೊತ್ತಿರೋದೆ. ದರ್ಶನ್ ಅವ್ರ ಜೊತೆ ಅವ್ರಿಗೆ ತುಂಬ ಕ್ಲೋಸ್ನೆಸ್ ಇರುತ್ತೆ, ಅವರು ತುಂಬ ಒಳ್ಳೆ ಫ್ರೆಂಡ್ಸ್ ಆಗಿರ್ತಾರೆ, ಅಥವಾ ಅವ್ರದ್ದೇನೋ ರಿಲೇಷನ್ಶಿಪ್ ಅಥವಾ ಏನೇ ಆಗಿರ್ಬೋದು, I don't know ಅವರು ಯಾವ ಥರ ಬಾಂಧವ್ಯನ ದರ್ಶನ್ ಅವ್ರ ಒಟ್ಟಿಗೆ ಶೇರ್ ಮಾಡ್ತಿದ್ರು ಅಂತ. ಸೊ ಇದು Vijayalakshmi Darshan ಅವ್ರಿಗೆ ಗೊತ್ತಾದ ಮೇಲೆ ಅವರು ಫಿಲಿಮ್ ಚೇಂಬರ್ನಲ್ಲಿ ಒಂದು ಕಂಪ್ಲೇಂಟನ್ನು ಫೈಲ್ ಮಾಡ್ತಾರೆ. ನಿಕಿತಾ ಅವರು ನನ್ನ ಹಸ್ಬೆಂಡ್ ಜೊತೆ ತುಂಬ ಕ್ಲೋಸ್ ಆಗಿದ್ದಾರೆ, ಪ್ರೀತಿಯಲ್ಲಿ ಬಿದ್ದಿದ್ದಾರೆ ಅಂತ ಅನ್ಸುತ್ತೆ, ಇದರಿಂದ ನನ್ನ ಪರ್ಸ್ನಲ್ ಲೈಫ್ಗೆ ಅಂದರೆ ನನ್ನ ಮ್ಯಾರೇಜ್ಗೆ ಎಫೆಕ್ಟ್ ಆಗ್ತಾ ಇದೆ, ನಮ್ಮ ಸಂಬಂಧಕ್ಕೆ ಅದು ಒಂಥರ ಕಂಟಕ ಆಗ್ತಿದೆ ಅಂತ ಹೇಳಿ ಒಂದು ಫಿಲಿಮ್ ಚೇಂಬರ್ನಲ್ಲಿ ಒಂದು ಕಂಪ್ಲೇಂಟನ್ನು ಕೂಡ ಫೈಲ್ ಮಾಡ್ತಾರೆ. ಇದನ್ನು ತುಂಬ ಸೀರಿಯಸ್ ಆಗಿ ತಗೊಂಡಂತಹ ಫಿಲಿಮ್ ಚೇಂಬರ್ ಅವರು ನಿಕಿತಾ ಅವರನ್ನು ಮೂರು ವರ್ಷಗಳ ಕಾಲ ಬ್ಯಾನ್ ಮಾಡ್ತಾರೆ. ಮೂರು ವರ್ಷಗಳ ಕಾಲ ಬ್ಯಾನ್ ಆದಂತಹ ನಿಕಿತಾ ಅವರು ಯಾವ ಸಿನಿಮಾಗಳನ್ನು ಕೂಡ ಮಾಡೋದಕ್ಕಾಗೋದಿಲ್ಲ. ಆದರೆ ಅವರು Telugu ಆಗಿರ್ಬೋದು, Tamil ಆಗಿರ್ಬೋದು, ಅಥವಾ Hindi ಸಿನಿಮಾಗಳಲ್ಲಿ ಮಾಡ್ತಾ ಇರ್ತಾರೆ. ಬರೀ Kannada ಅಷ್ಟೇ ಅಲ್ಲ, ಅವರು ಪರಭಾಷೆಗಳಲ್ಲೂ ಕೂಡ ತುಂಬ ಅದ್ಭುತವಾಗಿ ನಟನೆಯನ್ನ ಮಾಡಿ ಹೆಸರನ್ನ ಪಡೆದಿರುವಂತಹ ನಟಿ ನಿಕಿತಾ ಅವರಾಗಿದ್ರು. ಇನ್ನು ಈ ಕಾಂಟ್ರವರ್ಸಿ ಎಲ್ಲ ಆಗಿ ಮೂರು ವರ್ಷಗಳ ಕಾಲ ಮುಗಿದು ಹೋಗ್ತಿದೆ ಅವಧಿ ಅಂದಾಗ ಅವರು ಮದುವೆಯನ್ನ ಹಾಕ್ತಾರೆ. ಗಗನ್ ದೀಪ್ ಸಿಂಗ್ ಅನ್ನೋರ್ ಜೊತೆ ಅವರು ಸಪ್ತಪದಿ ತುಳಿತಾರೆ. ಸಪ್ತಪದಿ ತುಳಿದಂತಹ ಸಂದರ್ಭದಲ್ಲಿ ಒಂದು ಸ್ವಲ್ಪ ವರ್ಷಗಳ ಕಾಲ ಆದಮೇಲೆ ಅವ್ರಿಗೊಂದು ಮಗು ಕೂಡ ಆಗತ್ತೆ. ಒಂದು ಮುದ್ದಾದ ಹೆಣ್ಮಗು ಕೂಡ ನಿಕಿತಾ ಅವ್ರಿಗೆ ಇದ್ದಾರೆ. ಮತ್ತೆ ಇಲ್ಲಿ ಇನ್ನೊಂದು ವಿಷಯ ನಾವೇನ್ ಗಮನಿಸ್ಬೋದು ಅಂತ ಹೇಳಿದ್ರೆ, ಇವರು ಮದ್ವೆ ಆಗುವಂತಹ ಸಂದರ್ಭ ಹಾಗೆ ಏನು ಮೂರು ವರ್ಷ ಬ್ಯಾನ್ ಆಗಿ ಅದು ಅವಧಿ ಮುಕ್ತಾಯ ಆಗ್ತಿದೆ ಅನ್ನೋ ಒಂದು ಸಂದರ್ಭ ಎರಡು ಸೇಮೇ ಇದೆ ಆಲ್ಮೋಸ್ಟ್. ಹಾಗಾಗಿ ಅವರು ಮದುವೆ ಆದಮೇಲೆ ಬೇಡ ನನಗೆ, ನನಗೆ ಇಷ್ಟೆಲ್ಲ ಅವಮಾನಗಳಾಗಿದೆ, ನನಗೆ ಆ ಅವಮಾನಗಳಲ್ಲಿ ಬದುಕೋದಿಕ್ಕೆ ಆಗ್ತಿಲ್ಲ ಅಂತ ಎಲ್ಲೋ ಒಂದು ಕಡೆ ಅವ್ರ ಮನ್ಸಿಗೆ ಒಂಥರ ಅನ್ಸಿರ್ಬೋದೇನೋ, Kannada ಜನ ನಮ್ಮನ್ನ ಹೇಗೆ ತಗೋತಾರೆ ಅಂತ ಕೂಡ ಅವ್ರಿಗೆ ಫೀಲ್ ಆಗಿರ್ಬೋದೇನೋ, ನನಗೆ ಗೊತ್ತಿಲ್ಲ. Because ಒಂದು ಕಾಂಟ್ರವರ್ಸಿ ದೊಡ್ಡ ಮಟ್ಟದಲ್ಲಿ ಆಗ್ತಿದೆ, ಬ್ಯಾನ್ ಆಗೋ ಮಟ್ಟಕ್ಕಾಗಿದೆ ಅಂದಾಗ ಮೋಸ್ಟ್ಲಿ ಅವರಿಗೆ ಅದನ್ನ ಡೈಜೆಸ್ಟ್ ಮಾಡ್ಕೊಳ್ಳೋದಕ್ಕೆ ಕಷ್ಟ ಆಗಿದೆಯೇನೋ, ಹಾಗಾಗಿ ನಮ್ಮ Kannada cinema ಇಂಡಸ್ಟ್ರಿಯಿಂದ ದೂರ ಉಳಿದು ಬಿಟ್ರೇನೋ ಅನ್ನೋ ಸಾಮಾನ್ಯ ಪ್ರಶ್ನೆಗಳು ಕಾಡ್ತಾ ಹೋಗತ್ತೆ. ಇನ್ನು ನಿಕಿತಾ ಅವರದ್ದೇ ಆದಂತಹ ಒಂದು ಫ್ಯಾನ್ ಬೇಸ್ ಅನ್ನ ಕೂಡ ಹೊಂದಿದ್ರು, ಅವರಿಗೆ ಸಾಕಷ್ಟು ಜನ ಅಭಿಮಾನಿಗಳಿದ್ರು. ಈಗ ಮಗುನ ನೋಡ್ಕೊಳ್ಳೋದ್ರಲ್ಲಿ ಅಥವಾ ಅವರ ಪರ್ಸ್ನಲ್ ಲೈಫ್ ಮೇಲೆ ಅವರು ತುಂಬಾ ಕಾನ್ಸಂಟ್ರೇಟ್ ಮಾಡ್ತಿದ್ದಾರೆ ಕಂಪ್ಯಾರಿಟಿವ್ಲಿ ಸಿನಿಮಾ ಇಂಡಸ್ಟ್ರಿ ಅಂತಂದ್ರೆ. ಇನ್ನು ನಿಕಿತಾ ಅಂತಹ ಅದ್ಭುತ ಕಲಾವಿದೆ ನಮ್ಮ Kannada cinema ಇಂಡಸ್ಟ್ರಿಯಿಂದ ದೂರ ಇದ್ದಾರೆ. ಸದ್ಯಕ್ಕೆ ಯಾವುದೇ ರೀತಿಯಾದಂತಹ ಸಿನಿಮಾಗಳನ್ನ ಕೂಡ ಮಾಡ್ತಿಲ್ಲ. ನಿಕಿತಾ ಅವರ ಅಭಿಮಾನಿಗಳು ಕಾಯ್ತಾ ಇದ್ದಾರೆ, ಯಾವಾಗ ನಿಕಿತಾ ಅವರು ಮತ್ತೆ ನಮ್ಮ Kannada cinema ಇಂಡಸ್ಟ್ರಿಲಿ ಕಾಣಿಸ್ಕೊಳ್ತಾರೆ, ಯಾವ ಸಿನಿಮಾಗಳನ್ನ ಮಾಡ್ಬೋದು ಅಂತ ಹೇಳಿ. ನಿಮ್ಗೇನ್ ಅನ್ಸುತ್ತೆ, ನಿಕಿತಾ ಅವರು ಕಮ್ ಬ್ಯಾಕ್ ಮಾಡ್ಬೇಕಾ ನಮ್ಮ Kannada cinema ಇಂಡಸ್ಟ್ರಿಗೆ? ಮತ್ತೆ ಒಳ್ಳೊಳ್ಳೆ ಸಿನಿಮಾಗಳನ್ನ ನಿಕಿತಾ ಅವರು ನಮ್ಮ Kannada cinema ಇಂಡಸ್ಟ್ರಿಗೆ ಕೊಡುಗೆಯಾಗಿ ಕೊಡ್ಬೇಕಾ? ನಿಮ್ಗೇನ್ ಅನ್ಸುತ್ತೆ? ನನ್ಗಂತೂ ಅವರು ಕಮ್ ಬ್ಯಾಕ್ ಮಾಡ್ಲಿ ಅಂತಾನೆ ಇದೆ. ನಿಮ್ಗೂ ಕಮ್ ಬ್ಯಾಕ್ ಮಾಡ್ಬೇಕು ಅಂತ ಇದ್ರೆ ನಿಕಿತಾ ಅವರು ಕಮ್ ಬ್ಯಾಕ್ ಮಾಡ್ಬೇಕಾ ಬೇಡವಾ ಅಂತ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. ಇದೇ ಹೊತ್ತಿನ ವಿಶೇಷ ಮಿಸ್ಸಿಂಗ್. ಮುಂದಿನ ವಾರ ಇನ್ನೊಂದು ಮಿಸ್ಸಿಂಗ್ ನಟಿ ಅಥವಾ ನಟನ ಬಗ್ಗೆ ತಗೊಂಡು ನಿಮ್ಮ ಮುಂದೆ ಕಂಪ್ಲೀಟ್ ಡೀಟೇಲ್ಸ್ ಹೇಳೋದಕ್ಕೆ ಬರ್ತೀನಿ. ಅಲ್ಲಿವರೆಗೂ ಫಾಲೋ ಮಾಡಿ filmibeat Kannada.